Bigg Boss season Kannada ಟ್ವೆಲ್ಗೆ ಇಡೀ ಕರ್ನಾಟಕ ಜನತೆ ತುಂಬಾನೇ ಕಾತುರದಿಂದ ಕಾಯ್ತಾ ಇದೆ. ಇದೇ ಭಾನುವಾರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು Bigg Boss season Kannada twelve grand opening ಶುರುವಾಗುತ್ತೆ. ಹೌದು, ಈ ಸೀಸನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಡಾಕ್ಟರ್ ಬ್ರೋ ಈ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸಖತ್ ಸದ್ದು ಮಾಡ್ತಾ ಇದೆ. ಹೌದು, ಡಾಕ್ಟರ್ ಬ್ರೋ ಒಳ್ಳೆಯ ಕಂಟೆಸ್ಟೆಂಟ್ ಆಗಬಹುದು ಬಿಗ್ ಬಾಸ್ಗೆ ಬಂದರೆ. ಬಟ್ ಇತ್ತೀಚೆಗೆ ಅವರು ವಿಡಿಯೋ ಅಪ್ಲೋಡ್ ಮಾಡೋದರಲ್ಲಿ ತುಂಬಾನೇ ಬ್ಯುಸಿ ಆಗಿಲ್ಲ. ಇತ್ತೀಚೆಗೆ ತುಂಬಾನೇ ವಿಡಿಯೋಗಳು ಯೂಟ್ಯೂಬಲ್ಲಿ ಟ್ರಾವೆಲಿಂಗ್ ವ್ಲಾಗನ್ನು ಅಪ್ಲೋಡ್ ಮಾಡ್ತಾನೆ ಇಲ್ಲ ಡಾಕ್ಟರ್ ಬ್ರೋ ಅವರು. ಬೇರೆಯ ಬಿಸ್ನೆಸ್ ಕಡೆಗೆ ಶಿಫ್ಟ್ ಆಗಿದ್ದರು. ಆದರೆ ಮತ್ತೆ ನಂತರ ತಮ್ಮ ಟ್ರಾವೆಲಿಂಗ್ ವ್ಲಾಗ್ಗೆ ಮರಳಿದ್ದಾರೆ ಅಂದರೆ ತಪ್ಪಾಗಲ್ಲ. Doctor bro doctor bro big ಬಾಸ್ಗೆ ಬರಬೇಕು ಎಂದು ತುಂಬಾನೇ ಜನ ವೇಟ್ ಮಾಡ್ತಾ ಇದ್ದಾರೆ. ಆದರೆ ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸ್ ಮನೆ ಒಳಗೆ ಇರ್ತಾರಾ ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಹೌದು, ಅವರು ದೇಶ ವಿದೇಶಗಳಲ್ಲಿ ಸುತ್ತಿ ಟ್ರಾವೆಲಿಂಗ್ ವ್ಲಾಗ್ ಮಾಡಿ ನಮಗೆ ಮಾಹಿತಿ ನೀಡುವ ಒಬ್ಬ ವ್ಯಕ್ತಿ ಒಂದು ಮನೆಯಲ್ಲಿ ಯಾರ ಜನರ ಸಂಪರ್ಕ ಇರದೆ ಇರಬಹುದಾ ಎಂದು ಒಂದು ಪ್ರಶ್ನೆ ಕಾಡುತ್ತೆ. ಸೊ ನೋಡೋಣ, ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಡಾಕ್ಟರ್ ಬ್ರೋ ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಕೊಡ್ತಾರಾ ಇಲ್ವಾ ಎಂದು ಸಂಜೆ ಆರು ಗಂಟೆಗೆ ಗೊತ್ತಾಗುತ್ತದೆ. ಇನ್ನು ಅಮೃತ ಅಯ್ಯಂಗಾರ್ ಇವರು ಡಾಲಿ ಧನಂಜಯ ಒಂದಿಗೆ ಸಿನಿಮಾಗಳಲ್ಲಿ ಒಳ್ಳೆಯ ಪೇರಾಗಿ ಕರ್ನಾಟಕ ಜನತೆಯ ಮೆಚ್ಚುಗೆಯನ್ನು ಗಳಿಸಿದರು. ಸೊ ಈಗ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರಾ ಅನ್ನುವುದು ತುಂಬಾನೇ ಕುತೂಹಲದಿಂದ ಕಾಯುತ್ತಿದ್ದಾರೆ ಅಮೃತ ಅವರ ಫ್ಯಾನ್ಸ್. ಸೊ ಅಮೃತ ಅಯ್ಯಂಗಾರ್ ಅವರು ಬಿಗ್ ಬಾಸ್ ಮನೆ ಒಳಗೆ ಬಂದರೆ ಒಳ್ಳೆಯ ಫೀಮೇಲ್ ಕಂಟೆಸ್ಟೆಂಟ್ ಅಂದರೆ ತಪ್ಪಾಗಲ್ಲ. ಸೊ ನೋಡೋಣ, ಇದೇ ಭಾನುವಾರ ಅಮೃತ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರಾ ಎಂದು. ಇನ್ನು ಜೊತೆ ಜೊತೆಯಲಿ ಧಾರಾವಾಹಿಯ ಮೂಲಕ ಅನು ಎಂಬ ಪಾತ್ರದ ಮೂಲಕ ಕರ್ನಾಟಕಕ್ಕೆ ಪರಿಚಯವಾಗಿದ್ದ ಮೇಘಾ ಶೆಟ್ಟಿ ಈಗ ಪ್ರೊಡ್ಯೂಸರ್ ಆಗಿ ಮುದ್ದು ಸೊಸೆ ಧಾರಾವಾಹಿಗೆ ನಿರ್ಮಾಣ ಮಾಡುತ್ತಿದ್ದಾರೆ. ಸೊ ಈಗ ಇವರು ಕೂಡ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡುತ್ತಾರೆ ಎನ್ನುವ ಸುದ್ದಿ ತುಂಬಾನೇ ಸದ್ದು ಮಾಡುತ್ತಿದೆ. ಹೌದು, ತುಂಬಾನೇ ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲಿ ಇವರ ಹೆಸರು ಕನ್ಫರ್ಮ್ ಆಗಿ ಬರ್ತಾ ಇದೆ. ನೋಡೋಣ, ಈ ಸೀಸನ್ನ ಬಿಗ್ ಬಾಸ್ಗೆ ಮೇಘಾ ಶೆಟ್ಟಿ ಇವರು ಬರ್ತಾರಾ ಎಂದು.
ಭರ್ಜರಿ ಬ್ಯಾಚುಲರ್ಸಲ್ಲಿ ರಕ್ಷಕ್ ಬುಲೆಟ್ಗೆ ಪೇರ್ ಆಗಿದ್ದ ರಮೋಲಾ ಕೂಡ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವ ಸ್ಪರ್ಧಿಗಳ ಲಿಸ್ಟಲ್ಲಿ ಇವರು ಟಾಪ್ ಲಿಸ್ಟಲ್ಲಿ ಇದ್ದಾರೆ. ಹೌದು, ರಮೋಲಾ ಒಂದು ಬಿಗ್ ಬಾಸ್ಗೆ ಒಳ್ಳೆಯ ಫೀಮೇಲ್ ಕಂಟೆಸ್ಟೆಂಟ್. ಹೌದು, ಈ ಹಿಂದೆ ಭರ್ಜರಿ ಬ್ಯಾಚುಲರ್ಸಲ್ಲಿ ಕೂಡ ಒಳ್ಳೆಯ ಎಂಟರ್ಟೈನ್ಮೆಂಟನ್ನು ಕೊಟ್ಟಿದ್ದರು. ಸೊ ಇದೇ ರೀತಿಯ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಬಿಗ್ ಬಾಸಲ್ಲಿ ರಮೋಲಾ ಇಂದ ಜನರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇವರು ಬಿಗ್ ಬಾಸ್ಗೆ ಬಂದರೆ ಸೂಕ್ತ ಅಂತ ಹೇಳಬೇಕು. ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಎಂದು ಹೇಳುವ ಮೂಲಕ ಕರ್ನಾಟಕದಲ್ಲಿ ತುಂಬಾನೇ ಸಖತ್ ಫೇಮಸ್ ಆಗಿರುವ ಜರ್ನಲಿಸ್ಟ್ ದಿವ್ಯಾ ವಸಂತ ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರುತ್ತಿದೆ. ಹೌದು, ಇವರ ಹೆಸರು ಕಳೆದ ಸೀಸನ್ ಇಂದ ಕೂಡ ಬರ್ತಾನೆ ಇತ್ತು. ಆದರೆ ಈ ಸೀಸನ್ಗೆ ಬರೋದು ಪಕ್ಕಾ ಎಂದು ತುಂಬಾನೇ ಸುದ್ದಿ ಹರಿದಾಡುತ್ತಿದೆ. ಸೊ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರೆ ಇವರ ಆಶ್ಮೆಲೋ ಸ್ಕೈಲರ್. ಹೌದು, ಈ ಕೆಲವು ದಿನಗಳ ಹಿಂದೆ ಜಿ ಪವರ್ ಚಾನೆಲ್ನ ಹಳ್ಳಿ ಪವರ್ನಲ್ಲಿ ಕಂಟೆಸ್ಟೆಂಟ್ ಆಗಿದ್ದ ಆಶ್ಮೆಲೋ ಸ್ಕೈಲರ್ ಈಗ ಆ ಶೋನಿಂದ ಆಚೆ ಬಂದಿದ್ದಾರೆ.
ಕಂಟೆಸ್ಟೆಂಟ್ಗಳೊಂದಿಗೆ ಇರುವ ರೀತಿ ಹಾಗೂ ಆಟದಲ್ಲಿನ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತದೆ ಎಂದು ನೋಡಬೇಕು.
ಹೌದು, ಆ ಶೋನ ಮೇಲೆ ತುಂಬಾನೇ ಕಂಪ್ಲೇಂಟನ್ನು ಮಾಡಿದ್ದಾರೆ.
ಸೊ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರಾ ಇಲ್ವಾ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಆ ಶೋಗಳು ಹೆಣ್ಣು ಮಕ್ಕಳಿಗೆ ತುಂಬಾನೇ ಮೋಸ ಮಾಡುತ್ತಿದೆ ಎಂದು ಆಶ್ಮೆಲೋ ಸ್ಕೈಲರ್ ಅವರು ಹೇಳಿದ್ದಾರೆ. ಸೊ ಇದು ಒಂದು ಕಾರಣವಾದರೆ ಆಶ್ಮೆಲೋ ಸ್ಕೈಲರ್ ಬಿಗ್ ಬಾಸ್ ಹೋಗುವುದಕ್ಕೆ ಆ ಶೋನಿಂದ ಆಚೆ ಬಂದಿದ್ದಾರೆ ಎಂದು ಕೆಲವರು ಮಾತನಾಡುತ್ತಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂದು ಇನ್ನೂ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಇವರು ಹೋಗುತ್ತಾರೆ ಎಂದು ಇವರ ಹೆಸರು ಕೂಡ ತುಂಬಾನೇ ಸದ್ದು ಮಾಡುತ್ತಿದೆ. So Ashmello Skylar Bigg Boss season Kannada ಟ್ವೆಲ್ಗೆ suit ಆಗ್ತಾರಾ ಎಂದು ಕಾಮೆಂಟ್ ಮಾಡಿ. ಇನ್ನು ಮೌನ ಗುಡ್ಡೆಮನೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ರಾಮಾಚಾರಿ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇರುವ ಮೌನ ಗುಡ್ಡೆಮನೆಯವರು ಬಿಗ್ ಬಾಸ್ ಸೀಸನ್ ಕನ್ನಡ ಟ್ವೆಲ್ಗೆ ಬರುತ್ತಾರೆ ಎನ್ನುವ ಮಾಹಿತಿ ಖಚಿತವಾಗಿದೆ. ಹೌದು, ಕಲರ್ಸ್ ಕನ್ನಡ ಧಾರಾವಾಹಿಯಲ್ಲಿ ನಟಿಸುವ ನಟಿಯರು almost hundred percent Bigg Boss Kannada season ಟ್ವೆಲ್ಗೆ ಬರುತ್ತಾರೆ ಎಂಬ ಮಾಹಿತಿ ಬಂದೇ ಬರುತ್ತೆ. ಹೌದು, ಈ ಹಿಂದೆ ಸೀಸನ್ಗಳಲ್ಲೂ ಕೂಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಟಿಸಿದ ನಟಿಯರು ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದಂತೂ ಪಕ್ಕಾ ಎಂದು ನಮಗೆ ತಿಳಿದಿತ್ತು. ಸೊ ಅದೇ ರೀತಿಯಲ್ಲಿ ಮೌನ ಗುಡ್ಡೆಮನೆಯವರು ಸಹ ಈ ಸೀಸನ್ಗೆ ಬಿಗ್ ಬಾಸ್ ಮನೆಯ ಒಳಗೆ ಕಾಲಿಡುತ್ತಾರೆ ಎಂದು ಹೇಳಬಹುದು. ನೋಡೋಣ, ಮೌನ ಗುಡ್ಡೆಮನೆಯವರು ಬಿಗ್ ಬಾಸ್ಗೆ ಬರುತ್ತಾರಾ ಇಲ್ಲವಾ ಎಂದು ನೀವು ಅವರ ಫ್ಯಾನ್ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನು ಇಂದ್ರಜಿತ್ ಲಂಕೇಶ್ ಅವರ ಮಗ ಸಮರ್ಜಿತ್ ಲಂಕೇಶ್ ಅವರು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರುತ್ತಾರೆ ಎನ್ನುವ ಮಾತು ತುಂಬಾನೇ ಚರ್ಚೆಯಾಗುತ್ತಿದೆ. ಹೌದು, ಈ ಹಿಂದೆ ಗೌರಿ ಎನ್ನುವ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದ ಸಮರ್ಜಿತ್ ಸೈಮಾ ಅವಾರ್ಡ್ನಲ್ಲಿ ಅವಾರ್ಡ್ ಸಹ ಪಡೆದಿದ್ದರು. ಸೊ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರೆ ಒಳ್ಳೆಯ ಕಂಟೆಸ್ಟೆಂಟ್ ಆಗಬಹುದು ಎಂದು ಹೇಳಬಹುದು. ನೋಡೋಣ ಇವರಿಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಸಿಗುತ್ತಾ ಇಲ್ಲವಾ ಎಂದು. ವಿಜಯ್ ಸೂರ್ಯ ಇವರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡುತ್ತಾನೆ ಇದ್ದಾರೆ. ಹೌದು, ಅಗ್ನಿಸಾಕ್ಷಿ ಧಾರಾವಾಹಿಯ ಮೂಲಕ ಮನೆ ಮಾತಾಗಿದ್ದ ವಿಜಯ್ ಸೂರ್ಯ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರುತ್ತಾರೆ ಎನ್ನುವ ಕನ್ಫರ್ಮ್ ಮಾಹಿತಿ ಬರುತ್ತಿದೆ. ವಿಜಯ್ ಸೂರ್ಯ ಅವರು ಇತ್ತೀಚೆಗೆ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ಆಚೆ ಬಂದಿದ್ದರು. ಸೊ ಅದಕ್ಕಾಗಿಯೇ ಇವರಿಗೆ ಬಿಗ್ ಬಾಸ್ ಆಫರ್ ಬಂದಿರಬಹುದು ಎಂದು ತುಂಬಾನೇ ಚರ್ಚೆಗಳು ಎದ್ದಿದ್ದವು. ಸೊ ನೋಡೋಣ ಇವರಿಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಚಾನ್ಸ್ ಸಿಗುತ್ತಾ ಇಲ್ಲವಾ ಎಂದು. ಇವರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸುಮಾರು ವರ್ಷದಿಂದ ಧಾರಾವಾಹಿಗಳಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಇವರು ಈ ಸೀಸನ್ಗೆ ಪಕ್ಕಾ ಬರೋದಂತೂ ಗ್ಯಾರಂಟಿ. ಈ ಹಿಂದೆ ಸೀಸನ್ಗಳಲ್ಲೇ ಇವರು ಬರಬೇಕಿತ್ತು, ಆದರೆ ಈ ಸೀಸನ್ನಲ್ಲಿ ಬರೋದು ಗ್ಯಾರಂಟಿ ಇರಬಹುದು ಎಂದು ಕನ್ಫರ್ಮ್ ಮಾಡಬಹುದು. ಸೊ ನಿಮಗೆ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರಬೇಕಾ ಬರಬಾರ್ದಾ, ಇವರಿಗೆ ನೀವು ಬಿಗ್ ಬಾಸ್ ಅಲ್ಲಿ ನೋಡೋಕೆ ಎಷ್ಟು ಕಾತುರದಿಂದ ಕಾಯುತ್ತಿದ್ದೀರಾ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಾಗಿತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ಗಳು. ಸೊ ಈ ಎಲ್ಲ ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು? ಸೊ ಈ ಎಲ್ಲ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಮೊದಲು ಬಿಗ್ ಬಾಸ್ ಮನೆ ಒಳಗೆ ಕಾಲಿಡಬೇಕು ಎಂದು ಕಾಮೆಂಟ್ ಮಾಡಿ. ಅಥವಾ ಈ ಎಲ್ಲ ಕಂಟೆಸ್ಟೆಂಟ್ ಬಿಟ್ಟು ಮತ್ತೆ ಬೇರೆ ಕಂಟೆಸ್ಟೆಂಟ್ಗಳ ಹೆಸರು ನಿಮಗೆ ಬರಬೇಕೆಂದು ಅನಿಸಿದರೆ ಅದು ಸಹ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹೀಗೆ ಬಿಗ್ ಬಾಸ್ನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಹೊಸ ಹೊಸ ಅಪ್ಡೇಟೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಿಗ್ ಬಾಸ್ನ ವೇಟ್ ಮಾಡ್ತಾ ಇರೋರ್ಗೂ ನಮಸ್ಕಾರಗಳು.